ಹಾಯ್ ಎಲ್ಲರಿಗೂ ನಮಸ್ತೆ, Manjusrinivas- kannada vlogsಗೆ welcome. ನಾನಿದು ಕ್ರಿಸ್ಮಸ್ ಹಾಲಿಡೇಸು ಮಕ್ಳಿಗೆ ರಜಾ ಕೊಟ್ಟಿದ್ದರು. ನಾನು ಸಡನ್ಲಿ ಮಂತ್ರಾಲಯ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದೆ. ಅಷ್ಟೊತ್ತಿಗೆ ಅಣ್ಣ ಬೇಡ, ಧರ್ಮಸ್ಥಳ ತುಂಬ ವರ್ಷ ಆಯಿತು ಹೋಗಿ ಬರೋಣ ಅಂತ ಹೇಳಿ ಸಡನ್ಲಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮಾಡಿಕೊಂಡು ಧರ್ಮಸ್ಥಳಕ್ಕೆ ಮಾ ಸೋಮವಾರ ಹೇಳಿದ್ದು ಮಂಗಳವಾರ ನೈಟ್ ಹಂಗೇನೆ ಸಡನ್ಲಿ ಎಲ್ಲರೂ ಪ್ರಿಪ್ರೇಷನ್ ಮಾಡಿಕೊಂಡು ರೆಡಿ ಆದ್ವಿ. ಮಂಗಳವಾರ ನೈಟು ಅಲ್ಲಿ ಹತ್ತು ಗಂಟೆಗೆ ಬಿಟ್ವಿ ನೈಟು. ಬೆಳಗಿನ ಜಾವ ಐದು ಗಂಟೆಗೆ ಹೋಗಿ ನೇತ್ರಾವತಿ ನದಿಲಿ ಸ್ನಾನ ಮಾಡಿ ಎಲ್ಲರೂ ರೂಮ್ ಗೀಮ್ ಏನು ಮಾಡಿಲ್ಲ, ಎಲ್ಲ ರೆಡಿ ಆಗಿ ಅಲ್ಲೇನೇ ಮತ್ತೆ ಹೊರಟ್ವಿ. ಏಳು ಮುಕ್ಕಾಲಿಗೆಲ್ಲ ಹೋದ್ವಿ ದೇವಸ್ಥಾನ ಹತ್ರ. ಹೋಗಿದ ತಕ್ಷಣ ಅಲ್ಲಿ ದರ್ಶನ ಎಲ್ಲ ಬೇಗನೆ ಆಯಿತು. ಕುಕ್ಕೆಲೂ ಅಷ್ಟೇ ಹಾಫ್ ಆನ್ ಅವರ್ಗೆಲ್ಲ ದರ್ಶನ ಆಯಿತು. ಎಲ್ಲ ಕಡೆ ಸ್ಪೆಷಲ್ ಕ್ಯೂ ಅಲ್ಲಿ ಹೋದ್ವಿ ನಾವು. ಯಾವುದು ರಿಸ್ಕು ಅಂತ ಅನಿಸಿಲ್ಲ. ಅನ್ನದಾನಕ್ಕೆ ಕುಕ್ಕೆಲಿ ಕಾದಿದ್ದಂತೂ ಮೂರು ಅವರು ತುಂಬಾ ಅದು ಕಷ್ಟ ಅನ್ನಿಸ್ತು. ಅನ್ನದಾನಕ್ಕೆ ವೆಯ್ಟ್ ಮಾಡಿದ್ದೆ ತುಂಬ ನಾವು. ಆಮೇಲೆ ಬರೋವಾಗ ಮಕ್ಕಳೆಲ್ಲ ಎಂಜಾಯ್ ಮಾಡಿದ್ದು ಎಲ್ಲ ಸ್ವಲ್ಪ ಸ್ವಲ್ಪ ವಿಡಿಯೋಸ್ ಮಾಡ್ಕೊಂಡಿದ್ದೆ. ಅದರಿಂದ ಒಂದು ಖುಷಿಯ ಕ್ಷಣಗಳು ಮತ್ತು ದರ್ಶನಕ್ಕೆ ಹೋಗಿ ಕ್ಷಣ. ಇದು ಹೋಟ್ಲಲ್ಲಿ ನೈಟ್ ಊಟ ಮಾಡಿ ಮಕ್ಕಳಿಗೆ ಅಲ್ಲಿ ನೋಡಿ ಈ ಥರ ಎಲ್ಲ ತಿರ್ಗೋದು. ಯಾಕಂದರೆ ಇವ್ರು ಆರು ಜನ ತುಂಬಾ ಎಲ್ಲೋದರೂ ಇರ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ಆರು ಜನನೂ ರಜೆಗಳಲ್ಲಿ ಒಂದೇ ಮನೇಲಿ ಇರ್ತಾರೆ, ತುಂಬ ಎಂಜಾಯ್ಮೆಂಟ್ ಮಾಡ್ತಾರೆ. ಅದರಿಂದ ವಿಡಿಯೋ ಮಾಡ್ಕೊಂಡಿದ್ದನ್ನ ಹಾಕಿದ್ದೀನಿ, ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಖುಷಿಯಾಗುತ್ತೆ. ಮತ್ತು ಹೋಗಿ ಸಡನ್ಲಿ ಒನ್ ಬುಧವಾರ ನೈಟ್ ಹನ್ನೊಂದು ಗಂಟೆಗೆಲ್ಲ ಮನೇಲಿದ್ವಿ ನಾವು. ಫೋಟೋಸ್ ತೊಗೊಂಡಿದ್ವಿ, ಅದನ್ನ ಫೋಟೋಸ್ ಹಾಕಿದ್ದೀನಿ. ಕುಕ್ಕೆಲಿ ತೊಗೊಂಡಿಲ್ಲ ನಾವು, ಮಂಜುನಾಥ ಸ್ವಾಮಿಲಿ ಮಂತ್ರ ಧರ್ಮಸ್ಥಳದಲ್ಲಿ ಮಾತ್ರ ತಗೊಂಡಿದ್ದು. ಮಂತ್ರಾಲಯಕ್ಕೆ ಹೋಗಬೇಕು ಅಂತಿದ್ದೆ, ಏನು ಯಾವಾಗ ದೇವ್ರು ರಾಯರು ಕರೆಸ್ಕೋತಾರೋ ಗೊತ್ತಿಲ್ಲ, ನೋಡೋಣ. ಮಂತ್ರಾಲಯಕ್ಕೆ ಪ್ಲ್ಯಾನ್ ಮಾಡಿದ್ದು ಈ ಥರ ಹೋಗಿ ಬಂದ್ವಿ. ಗಣಪತಿ ಎಲ್ಲರಿಗೂ ಒಳ್ಳೇದು ಮಾಡಲಿ. Thank you.